Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಇದಕ್ಕೆ ಸಂಬಂಧಪಟ್ಟಂತೆ ಮತ್ತೊಂದು ಬ್ರೇಕಿಂಗ್ ಅಪ್ಡೇಟ್ ಲಭ್ಯವಾಗ್ತಾ ಇದೆ. ಗದಗ ಜಿಲ್ಲೆಯ ಲಕ್ಕುಂಡಿ ನಿಧಿ ಪ್ರಕರಣಕ್ಕೆ ಇದೀಗ ಟ್ವಿಸ್ಟ್ ಸಿಕ್ಕಿದೆ. ನಿಧಿ ನೀಡಿ ಸಂಕಷ್ಟಕ್ಕೆ ಸಿಲುಕ್ತಾ ರಿತ್ತಿ ಕುಟುಂಬ ಅನ್ನುವಂತ ಪ್ರಶ್ನೆ ಇದೆ. ಸರ್ಕಾರಕ್ಕೆ ನಿಧಿಯ ಸಂಭ್ರಮ ಆದ್ರೆ ರಿತ್ತಿ ಕುಟುಂಬಕ್ಕೆ ಈಗ ಸಂಕಟವಾಗಿದೆ. ಉತ್ಖನನದಲ್ಲಿ ಪ್ರಜ್ವಲ್ ಕುಟುಂಬವನ್ನ ಜಿಲ್ಲಾಡಳಿತ ಕಡೆಗಣಿಸದೆ ಇದ್ದ ಜಾಗದಲ್ಲಿ ಮನೆ ಕಟ್ಟೋದಕ್ಕೆ ಅವರಿಗೆ ಅವಕಾಶವನ್ನು ನೀಡ್ತಾ ಇಲ್ಲ. ಬೇರೆ ಸ್ಥಳದಲ್ಲಿ ಮನೆಯನ್ನ ನಿರ್ಮಾಣ ಮಾಡೋದಕ್ಕೆ ಜಾಗ ಇಲ್ಲ. Zee Kannada News ಜೊತೆಗೆ ಪ್ರಜ್ವಲ್ ಫ್ಯಾಮಿಲಿ ಅಳಲು ತೋಡ್ಕೊಂಡಿದ್ದಾರೆ. ಜನವರಿ ಹತ್ತರಂದು ಗದಗ ಜಿಲ್ಲೆಯ ಲಕ್ಕುಂಡಿಯಲ್ಲಿ ನಿಧಿ ಪತ್ತೆಯಾಗಿರತ್ತೆ. ರಿತ್ತಿ ಕುಟುಂಬ ಸರ್ಕಾರಕ್ಕೆ ನಿಧಿಯನ್ನ ಒಪ್ಪಿಸಿರ್ತಾರೆ. ವಾರಗಳೇ ಕಳೆದ್ರೂ ಕೂಡ ರಿತ್ತಿ ಕುಟುಂಬದತ್ತ ಅಧಿಕಾರಿಗಳು ಮಾತ್ರ ಸುಳಿತಾ ಇಲ್ಲ. ನಿಧಿ ಪಡೆದ ಸರ್ಕಾರ ನೋವು ಮಾತ್ರ ಈಗ ಕುಟುಂಬಕ್ಕೆ. ಯಾವಾಗ ನಿಧಿಯನ್ನ ಸರ್ಕಾರಕ್ಕೆ ನೀಡ್ತಾರೆ, ಅದಾದ ನಂತರದಲ್ಲಿ ಅಧಿಕಾರಿಗಳು ಸಚಿವರು ಭರವಸೆಯನ್ನ ನೀಡ್ತಾರೆ, ನಿಮಗೆ ಆಶ್ರಯವನ್ನ ನಾವು ಕಲ್ಪಿಸ್ತೀವಿ ಅಂತ ಹೇಳ್ತಾರೆ. ಆದ್ರೆ ಈಗ Zee Kannada News ಜೊತೆಗೆ ಪ್ರಜ್ವಲ್ ಫ್ಯಾಮಿಲಿ ಅಳಲು ತೋಡಿಕೊಂಡಿದ್ದಾರೆ.
ಈಗ ಎಂಟು ದಿನ ಆತು ರೀ. ಈಗ ಅದಕ್ಕೆ ಇವು ಯಾವ ಶಾಲು ಹಚ್ಚಿ ಹೊದಿಸಿ ಹೋಗ್ಯಾರ, ಹೊಳ್ಳಿ ಬಂದಿಲ್ಲ ರೀ ಅವರು. ಅವತ್ತು ಮರುದಿನ ನಿನ್ನೆ ಏನು ಬಂದಾರ, ಹಿಂಗೆ ಹಿಂಗಪ್ಪ ನಿಮ್ಮ ಮನೆವು ಡ ಇವು ಇವು ಇದನ್ನು ಕೊಡೋ ತಂಗಿವು ಡಾಕ್ಯುಮೆಂಟ್ಸ್ ಕೊಡು ಅಂತ ಹೇಳಿ ಕೇಳಿದ್ರಿ, ಕೊಟ್ಟಿವಿ ರೀ. ಹೊಳ್ಳಿ ಯಾವ ಅಧಿಕಾರಿಗಳು ಬಂದಿಲ್ಲ. ಮತ್ತು ಈ ಮುಂದೆ ಇಲೆಕ್ಷನ್ ಟೈಮು, ಈಗ ಯಾವ ಟೈಮ್ನಾಗ ಯಾವ ಅಧಿಕಾರಿ ಇರ್ತಾನೆ ಅನ್ನೋದು ಹೇಳೋಕ್ಕಾಗಲ್ಲ ರೀ. ಈ ದಡಗ್ನಾಗ ಮಾಡಿದ್ರೆ ಒಂದು ಕೆಲಸ ಆಕ್ಕವ್ರಿ, ಇಲ್ಲಿಲ್ಲ ಅಂದ್ರೆ ಈ ಎಳವರಿಗೆ ಎಳವರಿಗೆ ಬಿದ್ದರೆ ನಮ್ಗೆ ಕೆಲಸ ಆಗೋದಿಲ್ಲ.
ಎಂಟಿನ ಏನು ಯಾರು ಬಂದೇನು ಮಾಡಿ ನಾವು ಚಿಂತೆ ನಮ್ಮ ಎಂಟಿನ ಚಿಂತೆ ಮನಿನಿಂದ ಇದನ್ನೇ ನಮಗೆ ಬ ಇದು ಮಾಡೋ ಇದು ಇಲ್ಲ ಹರಸಿಲ್ಲ ರೀ. ಹಾಗಾಗಿ ಭಾಳ ಇದು ಅಂತ ಇವತ್ತಿನ ಮಾ.
ಈ ಕುರಿತಂತೆ ಮತ್ತಷ್ಟು ಮಾಹಿತಿಯನ್ನ ನೀಡಲಿದ್ದಾರೆ ನಮ್ಮ ಪ್ರತಿನಿಧಿ ಫಾರೂಕ್ ದೂರವಾಣಿ ಸಂಪರ್ಕದಲ್ಲಿ. ಫಾರೂಕ್, ಒಂದು ಕಡೆ ಲಕ್ಕುಂಡಿಯಲ್ಲಿ ಉತ್ಖನನ ಕಾರ್ಯ ಆಗ್ತಾ ಇದೆ, ಏಳು ಸ್ಥಳದಲ್ಲಿ ನಿಧಿ ಶೋಧವನ್ನ ಏನಾದ್ರೂ ಮಾಡಬೇಕಾ ಅನ್ನೋದಾಗಿ ಸಭೆಯಲ್ಲಿ ಯಾವ್ದಾದ್ರು ತೀರ್ಮಾನವನ್ನ ತೆಗೆದುಕೊಳ್ತಾರಾ? ಇನ್ನೊಂದು ಕಡೆ ಸಚಿವರು ಅಧಿಕಾರಿಗಳು ಆ ಒಂದು ಕುಟುಂಬಕ್ಕೆ ಭರವಸೆಯನ್ನ ನೀಡಿದ್ರೆ ಹೊರತು ಯಾವುದೇ ರೀತಿಯಾದಂತಹ ಆಶ್ರಯವನ್ನ ಕಲ್ಪಿಸಲಿಲ್ಲ ಅನ್ನುವಂತ ಆರೋಪವನ್ನ ಈ ಕಡೆ ಕುಟುಂಬಸ್ಥರು ಮಾಡ್ತಾ ಇದ್ದಾರೆ. ಏನಿದೆ ಸದ್ಯಕ್ಕೆ ಅಪ್ಡೇಟ್ಸ್?
ದೇವದಾಸ್, ಏನಂದ್ರೆ ಗದಗ ಜಿಲ್ಲೆಯ ಲಕ್ಕುಂಡಿ ಗ್ರಾಮದಲ್ಲಿ ಏನು ರಿತ್ತಿ ಅನ್ನೋ ಕುಟುಂಬದವರು ಅಡಿಪಾಯ ಹಾಕುವಾಗ ಜನವರಿ ಹತ್ತರಂದು ಏನು ನಿಧಿ ಪತ್ತೆಯಾಗಿತ್ತು. ಇದು ಈಗಾಗಲೇ ರಾಜ್ಯ ಹಾಗೂ ದೇಶಾದ್ಯಂತ ಒಂದು ರೀತಿ ಸದ್ದು ಮಾಡಿತ್ತು. ಆದ್ರೆ ಇವತ್ತು ಆ ಕುಟುಂಬ ತೀರಾ ಸಂಕಷ್ಟದಲ್ಲಿ ಇದ್ದಾರೆ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಅವರು ತಮ್ಮ ನೋವನ್ನ, ಅಳಲನ್ನ ಹಂಚಿಕೊಂಡಿದ್ದಾರೆ. ಯಾಕಂದ್ರೆ ಅವತ್ತು ಅದು ನಿಧಿ ಸಿಕ್ಕ ಮೇಲೆ ಪ್ರಾಮಾಣಿಕವಾಗಿ ರಿತ್ತಿ ಕುಟುಂಬ ಅಂದ್ರೆ ಆ ಪ್ರಜ್ವಲ್ ರಿತ್ತಿ ಹಾಗೂ ಅವರ ತಾಯಿ ಏನಿದೆ ಸರ್ಕಾರಕ್ಕೆ ನಿಧಿಯನ್ನ ಹಸ್ತಾಂತರ ಮಾಡಿದ್ರು. ಆದ್ರೆ ನಿಧಿಯನ್ನ ಪಡ್ಕೊಂಡಿರ್ತಕ್ಕಂತ ಸರ್ಕಾರ ಅವ್ರಿಗೆ ಭರವಸೆಯನ್ನ ಕೊಟ್ಟಿದ್ರು, ಆ ನಿಮಗೆ ಒಂದು ಮನೆಯನ್ನ ಕೊಡ್ತೀವಿ. ಯಾಕಂದ್ರೆ ಈಗ ಅವ್ರು ಅಲ್ಲೇನೆ ಮನೆ ಕಟ್ಬೇಕಂದ್ರೆ ಅದು ಕಟ್ಲಿಕ್ಕೆ ಸರ್ಕಾರದಿಂದ ಅವಕಾಶ ಕೊಟ್ಟಿರ್ಲಿಲ್ಲ. ಹಾಗಾಗಿ ಬೇರೆ ಕಡೆ ಮನೆಗೆ ಆ, ಕಟ್ಲಿಕ್ಕೆ ಒಂದು ಮನೆ ಕೊಡ್ತೀವಿ ಅಂತಕ್ಕಂಥದ್ದು. ಆದ್ರೆ ಅವತ್ತು ಕೊಟ್ಟಿರ್ತಕ್ಕಂಥ ಆಶ್ವಾಸನೆ ವಾರಗಳೇ ಕಳೆದ್ರು, ಅಂದ್ರೆ ದಿನಗಳು ಉರುಳಿದ್ರು ಹೊರತು ಇವತ್ತಿನ ತರ ಯಾವ ಅಧಿಕಾರಿನೂ ಅವರತ್ತ ಗಮನ ಹರಿಸಿಲ್ಲ. ಯಾಕಂದ್ರೆ ಎರಡು ಇವತ್ತಿಗೆ ಮೂರನೇ ದಿನ ಉತ್ಖನನ ಕಾರ್ಯ ಕೈಗೊಂಡಿದ್ದಾರೆ. ಅಂದ್ರೆ ಎಲ್ಲರ ಚಿತ್ತ ಉತ್ಖನದತ್ತ ಹೋಯ್ತು. ಅಂದ್ರೆ ರಿತ್ತಿ ಕುಟುಂಬದ ಪ್ರಾಮಾಣಿಕತೆಗೆ ಬೆಲೆ ಇಲ್ವಾ ಅಂತಕ್ಕಂಥದ್ದು ಆ ಕಂಡು ಬರ್ತಾ ಇದೆ. ಜೊತೆಗೆ ಇನ್ನೊಂದು ದೊಡ್ಡ ಆರೋಪ ಏನಂದ್ರೆ ಆ ವೃತ್ತಿ ರಿತ್ತಿ ಕುಟುಂಬದಿಂದ ಆ ಅಧಿಕಾರಿಗಳು ಏನಾದ್ರೂ ಲಿಖಿತ ರೂಪದಲ್ಲಿ ಕೊಡ್ಲಿಲ್ಲ, ಜೊತೆಗೆ ನಮ್ ಕಡೆಯಿಂದನಾದ್ರೂ ಏನಾದ್ರೂ ಲಿಖಿತ ರೂಪದಲ್ಲಿ ತಗೊಳ್ಳಿಲ್ಲ, ಹಾಗಾಗಿ ನಾವು ಅನಕ್ಷರಸ್ಥರಿದ್ದೇವೆ. ಜೊತೆಗೆ ಅಲ್ಲಿ ಇರ್ತಕ್ಕಂಥ ಗ್ರಾಮಸ್ಥರು ಅವರು ಸಹ ಇವ್ರಿಗೆ ಬಹಳಷ್ಟು ಪ್ರಶ್ನೆಗಳನ್ನ ಹಾಕ್ತಾ ಇದ್ದಾರೆ. ಹಾಗಾಗಿ ಅವರ ಪ್ರಶ್ನೆಗಳಿಗೆ, ಗ್ರಾಮಸ್ಥರ ಪ್ರಶ್ನೆಗಳಿಗೆ, ಕುಟುಂಬಸ್ಥರ ಸಂಬಂಧಿಕರ ಪ್ರಶ್ನೆಗಳಿಗೆ ಉತ್ತರ ಇಲ್ಲದೆ ಇವತ್ತು ರಿತ್ತಿ ಕುಟುಂಬ ಆ ಪರಿತಪಿಸ್ತಾ ಇದೆ. ಈಗಾಗ್ಲೇ ಮೊದಲು ಕೂಡ ಅವರು ಅಲ್ಲಿ ಏನ್ ಮನೆ ನಿರ್ಮಾಣ ಮಾಡ್ತಾ ಇದ್ರು, ಸಹೋದರನ ಪಕ್ಕದಲ್ಲೇ ಸಹೋದರನ ಮನೆ ಇರೋದ್ರಿಂದ ಅವರ ಆಸರೆಯಲ್ಲಿ ಆ ಮನೆ ನಿರ್ಮಿಸ್ಲಿಕ್ಕೆ ಮುಂದಾಗಿದ್ರು. ಆ ಈಗ ಪೂರ ಅಂದ್ರೆ ಸಹೋದರನ ಮೇಲೆ ಡಿಪೆಂಡ್ ಆಗಿನೇ ಆ ಪ್ರಜ್ವಲ್ ಹಾಗೂ ಅವರ ತಾಯಿ ಕಸ್ತೂರವ್ವ ಏನಿದ್ದಾರೆ ಅವ್ರ ಮನೆಯಲ್ಲೇನೆ ಆಸರೆ ಬರ್ ಪಡ್ಕೊಂಡು ಅವರನ್ನೇ ಡಿಪೆಂಡ್ ಆಗಿದ್ದಾರೆ ಅಂತಾನೆ ಹೇಳ್ಬೋದು. ಇದರೆಲ್ಲರ ಹೊರತಾಗಿ ಆ ಉತ್ಖನನದ ಕಾರ್ಯ ಇವತ್ತಿಗೆ ಮೂರನೇ ದಿನ. ಇವತ್ತು ಒಂದು ಸಾಯಂಕಾಲ ಎಲ್ಲ ಅಧಿಕಾರಿಗಳ ನೇತೃತ್ವದಲ್ಲಿ ಆ ಉಸ್ತುವಾರಿ ಸಚಿವರಾಗಿರ್ತಕ್ಕಂಥ ಎಚ್ ಕೆ ಪಾಟೀಲ್ರು ಒಂದು ಮಹತ್ವದ ಮೀಟಿಂಗ್ ಅನ್ನ ಕರೆದಿದ್ದಾರೆ. ಆದ್ರೆ ಆ ಮೀಟಿಂಗ್ ನಲ್ಲಿ ಏನಾಗುತ್ತೆ ಅಂತಕ್ಕಂಥದ್ದು ಆ ಕಾದ್ ನೋಡ್ಬೇಕು. ಜೊತೆಗೆ ಮೈಸೂರು, ಹಂಪಿ ಹಾಗೂ ಧಾರವಾಡ ಆ ಈ ಈ ಆ ಪುರಾತತ್ವ ಮತ್ತು ವಸ್ತು ಸಂಗ್ರಹಾಲಯ, ಪರಂಪರೆ ಇಲಾಖೆ, ಲಕ್ಕುಂಡಿ ಪ್ರಾಧಿಕಾರ ಇಲಾಖೆ ಹಾಗೂ ಸ್ಥಳೀಯ ಗ್ರಾಮ ಪಂಚಾಯತಿ ಅಧ್ಯಕ್ಷರು, ಜಿಲ್ಲಾಧಿಕಾರಿಗಳು ಇವರೆಲ್ಲರ ಜೊತೆ ಇವತ್ತು ಸಾಯಂಕಾಲ ಸಭೆ ನಡೀ ನಡೀ ನಡೀತಾ ಇರೋದ್ರಿಂದ ಆ ಸಭೆಯಲ್ಲಿ ಯಾವ ರೀತಿ ತೀರ್ಮಾನಗಳು ಕೈಗೊಳ್ತಾರೆ, ಜೊತೆಗೆ ಇನ್ನಷ್ಟು ಕಡೆ ಉತ್ಖನನ ಕಾರ್ಯ ಪ್ರಾರಂಭಿಸಬೇಕು ಅನ್ನುವಂಥದ್ದು ಕೂಡ ಇದೆ. ಹಾಗಾಗಿ ಆ ಸಭೆಯಲ್ಲಿ ಇವತ್ತು ತೀರ್ಮಾನ ಆಗುತ್ತೆ. Devadas.
Okay, thank you Farooq ನಿಮ್ಮೆಲ್ಲ ಮಾಹಿತಿಗಾಗಿ.